ಪರವಾಗಿ ಬಿಜೆಪಿ ಸಂಘ ಪರಿವಾರದವರು ನಿಲ್ಲುವುದರಿಂದಾಗಿ ಇಂತಹ ಘಟನೆಗಳು ಮರುಕಳಿಸ್ತಾ ಇದೆ. ಪುತ್ತೂರಿನಲ್ಲಿ ಇವತ್ತು ಈ ನಡೆದಿರುವಂತಹ ಯುವತಿಯ ಮೇಲೆ ನಡೆದಿರುವಂತಹ ಅನ್ಯಾಯ, ಅದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ ಮತ್ತು ಅವಳಿಗೆ ನ್ಯಾಯ ಕೊಡಬೇಕು ಅಂತ ನಾವು ಆಗ್ರಹಿಸ್ತೇವೆ, ಒತ್ತಾಯಿಸ್ತೇವೆ. ಇಲ್ಲಿ ನಾವು ನೋಡೋದಾದರೆ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತೆಲ್ಲ ಹೇಳ್ತಾರೆ. ಆದರೆ ಮಹಿಳೆಗೆ ಅನ್ಯಾಯ ಆದಾಗ ಅವರು ಯಾರು ಪ್ರಭಾವಿಗಳಿದ್ದಾರೆ ಅವರ ಸಪೋರ್ಟಾಗಿ ನಿಲ್ತಾರೆ, ಅವರಿಗೆ ಬೆಂಬಲವಾಗಿ ನಿಲ್ತಾರೆ. ಇದು ಕಂಟಿನ್ಯೂಸ್ ಆಗ್ತಾ ಇರುವಂತಹ ಒಂದು ಘಟನೆಯಾಗಿದೆ. ಅದು ವಿವಿಧ ಘಟ ಸಂದರ್ಭಗಳಲ್ಲಿ ನಾವು ಅದನ್ನು ಬಹಳ ಖಾತ್ರಿಪಡಿಸಿದ್ದೇವೆ, ಇದು ಹೀಗೆ ಮುಂದುವರಿಯುತ್ತದೆ ಎಂದು. ಆರೋಪಿಗಳ ಪರವಾಗಿ ಬಿ ಜೆ ಪಿ ಸಂಘ ಪರಿವಾರದವರು ನಿಲ್ಲುವುದರಿಂದಾಗಿ ಇಂತಹ ಘಟನೆಗಳು ಮರುಕಳಿಸ್ತಾ ಇದೆ. ಬರೀ ಮಾತೆ ಹೇಳ್ತಾರೆ, ಗೋಮಾತೆ ಹೇಳ್ತಾರೆ, ಭೂತಾಯಿ ಹೇಳ್ತಾರೆ ಮತ್ತು ವಿವಿಧ ರೀತಿಯಲ್ಲಿ ಮಾತೆ ಅಂತ ಸಂಸ್ಕೃತಿ ನಮ್ಮದು, ಮಾತೆಯನ್ನು ಪೂಜಿಸುವ ಸಂಸ್ಕೃತಿ ಅಂತ ಹೇಳ್ತಾ ಹೇಳ್ತಾ ಇವರು ಮಾತೆಗೆ, ನಿಜವಾದ ನೈಜ ಮಾತೆಗೆ ಅನ್ಯಾಯವಾದಾಗ ಇವರು ಮಾತೆಗೆ ಸಪೋರ್ಟಾಗಿ ನಿಲ್ತಾ ಇಲ್ಲ, ನಿಂತಿಲ್ಲ. ಎಷ್ಟರವರೆಗೆ ನಿಂತಿಲ್ಲ ಅಂತ ಹೇಳಿದರೆ, ಈ ಈ ಅನ್ಯಾಯಕ್ಕೊಳಗಾದ ಯುವತಿಯ ತಾಯಿ ವಿವಿಧ ನಾಯಕರನ್ನು, ಹಿಂದುತ್ವ ಸಂಘಟನೆಗಳ ವಿವಿಧ ನಾಯಕರನ್ನು ಭೇಟಿಯಾಗಿಯೂ ಕೂಡ ಅವರಿಗೆ ಯಾವುದೇ ಬೆಂಬಲ ಸಿಕ್ಕಿಲ್ಲ. ಮತ್ತು ಕೊನೆಗೆ ಎಸ್ ಡಿ ಪಿ ಐ ಸಂತ್ರಸ್ತೆಯ ಪರವಾಗಿ ನಿಂತು ಪ್ರತಿಭಟಿಸಿದಾಗ ಆಗಿರ್ತದೆ, ಎಲ್ಲರೂ ಎಚ್ಚೆತ್ತುಕೊಂಡು ರಾಜಕೀಯ ಮೈಲೇಜ್ಗೋಸ್ಕರ ಅವರು ಸಪೋರ್ಟ್ ಆಗಿ ನಿಂತಿರುವಂಥದ್ದು. ಇದು ನಾನು ಹೇಳ್ತಾ ಇರುವುದು, ಇದು ಓರ್ವ ಮಹಿಳೆಗಾದ ಅನ್ಯಾಯ, ಅದು ಎಲ್ಲ ಮಹಿಳೆಗಾದ ಅನ್ಯಾಯ ಆಗಿರ್ತದೆ. ಅಲ್ಲಿ ಜಾತಿ, ಧರ್ಮ ಅಥವಾ ಮೇಲ್ವರ್ಗ, ತಳವರ್ಗ ಅಂತಹ ಯಾವುದೇ ವ್ಯತ್ಯಾಸ ಇಲ್ಲ. ಆದ್ದರಿಂದ ಇಲ್ಲಿ ಮ ರಾಜಕೀಯ ಮೈಲೇಜ್ಗೆ ಅಲ್ಲ ನಮ್ಮ ಉದ್ದೇಶ, ಎಸ್ ಡಿ ಪಿ ಐಯ ಉದ್ದೇಶ ರಾಜಕೀಯ ಮೈಲೇಜ್ ಅಲ್ಲ. ಅನ್ಯಾಯ ಯಾರಿಗೆ ಆಗಿದೆ ಅವರ ಪರವಾಗಿ ನಿಲ್ಲುವುದು. ನಾವು ಹೇಳ್ತಾ ಇರುವುದೇನೆಂದರೆ, ಇಂತಹ ಘಟನೆಗಳಾದಾಗ ಇಡೀ ಸಮಾಜ ನಾವು ಒಂದಾಗಿ ಯಾರಿಗೆ ಅನ್ಯಾಯ ಆಗಿದೆ ಅವರ ಪರವಾಗಿ ನಿಲ್ಲಬೇಕಾಗಿದೆ. ನಾನು ಎಲ್ಲ ನಮ್ಮ ಸಾಮಾಜಿಕ ಇಲ್ಲಿ ಪ್ರಜ್ಞಾವಂತ ವ್ಯಕ್ತಿಗಳಿಗೆ, ಪ್ರಜ್ಞಾವಂತರಿಗೆ ನಾನು ಕರೆ ನೀಡುವುದು ಅದೇ ಆಗಿರ್ತದೆ. ನಾವು ಅನ್ಯಾಯ ಆದಾಗ ಅನ್ಯಾಯ ಯಾರಿಗೆ ಆಗಿದೆ ಅವರ ಪರವಾಗಿ ನಿಲ್ಲಬೇಕಾಗಿದೆ ಎಂ ಎಂದಾಗಿರ್ತದೆ. ಬ್ರಾಹ್ಮಣ್ಯವನ್ನು ಸಂರಕ್ಷಿಸುವುದಕ್ಕೋಸ್ಕರ ಸಂಘ ಪರಿವಾರ ಕೆಲಸ ಮಾಡ್ತಾ ಇದೆ, ಬಿ ಜೆ ಪಿ ಸಂಘ ಪರಿವಾರ. ಇಲ್ಲಿ ಜಾತಿ ನೋಡಿಕೊಂಡು, ಅವರ ಧರ್ಮ ನೋಡಿಕೊಂಡು, ಆರೋಪಿಗಳ ಮತ್ತು ಸಂತ್ರಸ್ತರ ಜಾತಿ ಮತ್ತು ಧರ್ಮ ನೋಡಿಕೊಂಡು ಅವ ಮೇಲ್ವರ್ಗದವರಿಗೆ ಮತ್ತು ಮೇಲ್ಜಾತಿಯವರಿಗೆ ಇವರು ಸಪೋರ್ಟ್ ಮಾಡ್ತಾ ಇರುವಂಥದ್ದು, ಅದು ನಿಲ್ಲಬೇಕು. ನಿಜವಾಗಿಯೂ ಹಿಂದುತ್ವ ಬೇರೆ, ಹಿಂದೂ ಧರ್ಮ ಬೇರೆ. ಹಿಂದೂ ಧರ್ಮ ಸರ್ವಜನೋ ಸುಖಿನೋ ಭವಂತು ಅಂತ ಹೇಳುವ, ಅದೇ ಥರ ವಸುದೈವ ಕುಟುಂಬಕಂ ಎಂದು ಹೇಳುವಂತಹ ಧರ್ಮ ಆಗಿದೆ. ಅದನ್ನು ಈ ಹಿಂದುತ್ವವಾದಿಗಳು ಜಾತಿ ನೋಡಿಕೊಂಡು ಬ್ರಾಹ್ಮಣ್ಯವನ್ನು ಸಂರಕ್ಷಿಸುವುದಕ್ಕೋಸ್ಕರ ಇಂತಹದ್ದನ್ನು ಮಾಡ್ತಾ ಇದ್ದಾರೆ.